Hanumanthu ರಿಯಲ್ ಆಟಗಾರ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಹನುಮಂತನ ಎಷ್ಟೊಂದು ಜನ ಮೆಚ್ಕೊಂಡಿದ್ದಾರೆ, ಬೆಳೆಸಿದ್ದಾರೆ ಮತ್ತೆ ಇಷ್ಟಪಟ್ಟಿದ್ದಾರೆ. ತುಂಬಾ ಜನರಿಗೂ ಕೂಡ Hanumantha ರೆಕಾರ್ಡ್ ಬ್ರೇಕ್ ಮಾಡಿದ ಒಂದು ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಅತಿ ಹೆಚ್ಚು ಟಿ ಆರ್ ಪಿ ಹನುಮಂತನ ಕಡೆಯಿಂದ ಸಿಕ್ಕಿದೆ. ಮತ್ತೆ ಇಷ್ಟು ಆ, ದಿವಸಗಳ ಕಾಲ ಆಗಿರ್ಬೋದು, ವೈಲ್ಡ್ ಕಾರ್ಡ್ ಮೂಲಕ ಬಂದಂತಹ ಸ್ಪರ್ಧಿಗಳು ಯಾರು ಕೂಡ ಬಂದೇ ಇಲ್ಲ. ಅದು ಫಿನಾಲೆಗೆ ಬಂದಿರುವಂತಹ ಇತಿಹಾಸವೇ ಇಲ್ಲ ಅಂತ ಹೇಳ್ಬೋದು. So Hanumantha make it possible ಮಾಡ್ತಾ ಇದ್ದಾರೆ. ರಜತ್ ಅವರು ಕೂಡ ಅಷ್ಟೇನೆ. ಹನುಮಂತನ ಆಟವನ್ನ Sudeep ಸರ್ ಕೂಡ ಬಹಳಷ್ಟು ಮೆಚ್ಚಿಕೊಂಡಿದ್ದು, ಹನುಮಂತನಿಗೆ ಬೆಸ್ಟ್ ವಿಶಸ್ ಅನ್ನ ಇದೀಗ ತಿಳಿಸುತ್ತಿದ್ದಾರೆ Sudeep ಸರ್ ಒಬ್ರು. Sudeep ಸರ್ಗೂ ಕೂಡ ಆಸೆ ಇತ್ತು Hanumantha ಫೈನಲ್ಗೆ ಬರಬೇಕು ಅಂತ. ಅದೇ ರೀತಿ Hanumantha ಕಷ್ಟಪಟ್ಟಿದ್ದಾನೆ. ಇದೀಗ ಆ ಫೈನಲ್ ಅದ್ಭುತವಾದಂತಹ ದಿವಸಕ್ಕಾಗಿ ಕಾಯ್ತಾ ಇದ್ದಾನೆ Hanumantha. ಬಹಳಷ್ಟು ಎಕ್ಸೈಟೆಡ್ ಆಗಿದ್ದಾನೆ ಅಂತ ಹೇಳ್ಬೋದು. ಫಿನಾಲೆ ವೇದಿಕೆ ಹತ್ತುತ್ತಿದ್ದಾರೆ ಮುಂದಿನ ವಾರದಲ್ಲಿ ಹನುಮಂತು. ಹನುಮಂತಗೆ ಇಡೀ ಕರ್ನಾಟಕ ಸಪೋರ್ಟ್ ಮಾಡಿದೆ. ಸೆಲೆಬ್ರಿಟೀಸ್ಗಳು ಕೂಡ ಅಷ್ಟೇ ಹನುಮಂತನಿಗೆ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸರಿಯಪ್ಪ ಮೂಲಕ ತುಂಬಾನೇ ಹೆಸರುವಾಸಿಯಾದ್ರು, ಭರ್ಜರಿ ಬ್ಯಾಚುಲರ್ಸ್ ಅಂತ ಮಾಡಿದ್ರು. ಸೊ ಹೀಗೆ ಕಂಪ್ಲೀಟ್ ಆಗಿ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. Hanumantha ಇದೇ ರೀತಿ ಆಟ ಆಡ್ಲಿ, ಮುಂದುವರಿಲಿ ಎಂಬುದೇ ಪ್ರತಿಯೊಬ್ಬರ ಆಸೆ. ನಿಮಗೂ ಕೂಡ ಹನುಮಂತ ಇಷ್ಟನ ನೀವು ಕೂಡ ನೋಡ್ತಾ ಇದ್ದೀರಾ. ತಪ್ಪದೇ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂತ ಆಟಗಾರ ಅಂತ ಹೇಳ್ಬೋದು Hanumantha. ಹನುಮಂತನಿಗೆ ಇದೇ ರೀತಿ ಸಪೋರ್ಟ್ ಸಿಗ್ಲೇಬೇಕು. ಮುಂದೆನೂ ಕೂಡ ಅಷ್ಟೇನೆ, ಬಿಗ್ ಬಾಸ್ ಬಳಿಕವೂ ಕೂಡ ಅಷ್ಟೇನೆ.